ನಮಸ್ಕಾರ ಎಲ್ರಿಗೂ. ಟೈಮ್ ಅಂತೂ 7:30 ರೀ. ಇವಾಗ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಹೊಲಕ್ಕೆ ಹೊಂಟಾರ ಅವರು. ನಾ ಅಡುಗೆ ಅಂತ ಏನೂ ಮಾಡಿಲ್ಲ. ಬಾಂಡಿ ಮತ್ತು ಕಸ ಎಲ್ಲ ಆಗ್ಯದ್ರಿ ಈಗ. ವಾ, ಇಲ್ಲೇ ನೋಡು ಗೌಡ್ಯ, ಗೌಡ್ಯ, ನಿಮ್ಮ ಅಪ್ಪ ಒದರ್ಕತ್ತ ನೋಡಲ್ಲಿ.
ಇವಾಗ ಟೈಮ್ ಅಂತೂ 7:30 ಆಗೈತ್ರಿ. ಇವಾಗ ನಾನು ಮೊದಲಿಗೆ ಒಂದಿಷ್ಟು ಉಪ್ಪಿಟ್ಟು ಮಾಡಕತ್ತಿದ್ದೆ. ಉಪ್ಪಿಟ್ಟು ಮಾಡಿದ್ಮೇಲೆ ಆಮೇಲೆ ಅಡುಗೆ ಮಾಡಿದ್ರೆ ಆಯ್ತು ಅಂತ ಹೇಳಿ ಕೇಸಿಂದ ಅವರು ಮೊಬೈಲ್ ನೋಡ್ಕೊತ ತಿಂತೀರಿ. ನಮ್ಗೆ ಹೊಲ್ದಾಗ ಬರ್ಬೇಕಾದ್ರೆ ಭಾಳಷ್ಟು ಲೇಟ್ ಆಗೈತೆ ರೀ ಇವತ್ತು. ಯಾಕಂದ್ರೆ ಹೊಲದಾಗ ಹತ್ತಿ ಬಿಡ್ಸಕತ್ತಿದ್ದಲ್ಲ ರೀ, ಎಲ್ಲೋಗಿ ಕೂಲಿದವ್ರಿಗೆ ಮನೆಗೆ ತಂದು ಬಿಡ್ಲಿಕ್ಕೆ. ಮತ್ತು ನಾವು ಹಿಂದ್ಗಡೆ ಬರ್ಬೇಕಾದ್ರಂತೂ ಟೈಮ್ ಭಾಳಷ್ಟಾಗಿತ್ತು. ಮತ್ತು 7 ಆಗಿ ಹೋಗಿತ್ತು. ಹಂಗೆ ಬರ್ನದಿಷ್ಟು ಮುಂಜಾನೆತ್ತ ಚಪಾತಿ ರೊಟ್ಟಿ ಮಾಡಿದರೆ ಹಂಗೆ ಜಾಸ್ತಿ ಇದು ಇದಿಷ್ಟು ಉಪ್ಪಿಟ್ಟು ಮಾಡಿಬಿಟ್ರೆ ಆಯ್ತು ಅಂತ ಹೇಳಿ ಕಿಸಿಂದ ಉಪ್ಪಿಟ್ಟು ಮಾಡತ್ತಿದ್ರಿ.
ಹತ್ತಿ ಬಿಡ್ಸೋದಂತೂ ಇನ್ನೊಂದು 2-3 ದಿನ ಆತು ರೀ. ಈಗ ಬಿಡ್ಸಕತ್ತಿ ಮತ್ತು ಒಂದು 2 ದಿನ ಆಯಿತು. ಅದಕ್ಕೆ ಇನ್ನೊಂದು 2 ದಿನದಾಗ ಆತದ. ಉಪ್ಪಿಟ್ಟಂತೂ ಮಾಡೋದಾಗಿ. ಈ ವಿಡಿಯೋದಾಗಂತೂ ನಿನ್ನೆ ವಿಡಿಯೋ ಒಂದಿಷ್ಟು ಶೇರ್ ಮಾಡಿದ್ರಿ. ಯಾಕಂದ್ರೆ ನಿನ್ನೆ ವಿಡಿಯೋ ಇನ್ನೊಂದು ಸಲ ಇಷ್ಟು ಶೇರ್ ಮಾಡೈತಿ, ಇದೇ ವಿಡಿಯೋದಾಗ ಶೇರ್ ಮಾಡಿದೆ. ಇವಾಗಂತೂ ಟೈಮ ಮತ್ತೆ ರಿಪೀಟ್ 7:30 ಆಗ್ಯದ ರೀ ಮುಂಜಾನೆತ. ನಮ್ಮ ಜಟ್ಟು ಅಂತೂ ಒಲೆ ಮುಂತು ಥಂಡಿ ಅಂತಾರೆ, ಥಂಡಿ ರೀ, ಥಂಡಿ ಭಾಳ, ಥಂಡಿ ಅಂತೂ ಭಾಳಷ್ಟು ಐತ್ರಿ. ಥಂಡಿ ಅಂತೂ ಭಾಳಷ್ಟು ಇತ್ತು ರೀ ಇವತ್ತು. ನಮ್ಮ ಜಟ್ಟು ಅಂತೂ ಮುಂಜಾನೆ ದೌಡನೆ ರೆಡಿಯಾಗಿ ನಿಂತಿದ್ದ ನಾನು ಸಾಲಿಗೆ. ಥಂಡಿ ಜಾಸ್ತಿ ಬಿಟ್ಟ ಅಂತ ಹೇಳ್ಕೇಸಿಂದ, ಅಂದ್ರೆ ಅಡುಗೆ ಮಾಡತ್ತಿದ್ರೆ ನಾನು ಅನ್ನಕ್ಕೆ ಇಡ್ಬೇಕಂತ ಹೇಳ್ಕೇಸಿಂದ ಅದಿಷ್ಟು ಅಕ್ಕಿನೇ ಇಟ್ಟಿದ್ದೆ. ಅದಕ್ಕೆ ಜಟ್ಟು ಅಂತೂ ಅಲ್ಲಿ ಮಂದೆ ಕೂತ್ಬಿಟ್ಟಿದ್ದಾನೆ ತಣ್ಣಗದ ಅಂಥೇಳಿ. ಇವರಂತೂ ಹೊಲಕ್ಕೆ ಹೊಂಟಾರ ಈಗ. ಇದು ಇಷ್ಟು ಖಾತ್ ಚೀಲ ತೊಗೊಂಡು ನಡ್ದಾರಿ. ಮೊನ್ನೆ ಅಫ್ಜಲ್ಪುರ ಹೋಗಿದ್ರು ತೊಗೊಂಡ್ರು. ಯಾಕಂದ್ರೆ ಇವತ್ತು ಗೋಧಿ ಬಿತ್ತದ ರೀ, ಅದಕ್ಕಾಗಿ ಮುಂಜಾನೆ ಅಂತ ಈಗ ಹೊಲಕ್ಕೆ ಹೋಗೋ ಹೊಂಟಿದ್ರಲ್ಲ, ಅದಕ್ಕೆ ಇದ್ರ ಅಡುಗೆ ಹತ್ತಿ ಬಿಡಿಸೋರಿಗೆಲ್ಲ ಗಾಡಿ ಮೇಲೆ ಲೇಬರ್ಗಳು ಎದಿರ್ತಂತ ಹೇಳ್ಕೇಸಿಂದ ಈಗ ಹೊಂಟಾರ ಅಂತೇಳಿ ಅದಿಷ್ಟು ಖಾತ ಚೀಲ ಒಯ್ದು ಹಾಕತ್ತಿದ್ರು. ಗೋಧಿ ಅಂತೂ ಇನ್ನೂ ಬಿತ್ತಿಲ್ಲ ನಾವು. ಜಮಿ ಮೊದ್ಲಿಗೆ ಬಿತ್ತಿದ್ದೆವು, ಆದ್ರೆ ಗೋಧಿ ಬಿತ್ತಬೇಕಾದ್ರಂತೂ ಒಂದು ಸ್ವಲ್ಪ ಹೊಲ ಖಾಲಿ ಇದ್ದಿಲ್ಲ. ಆ ಚಿಟ್ಟ ಶೇಂಗಾ ಡಬ್ಬ ಶೇಂಗದ ಹೊಲ ಅಂತೂ ಖಾಲಿ ಆಗಿದ್ದಿಲ್ಲ. ಅದಕ್ಕಾಗಿ ಇಷ್ಟೇ ಚಿಟ್ಟ ಡಬ್ಬ ಶೇಂಗಾ ಆಯ್ದ ಕೇಸಿಂದ ಆಮೇಲೆ ಅದೇ ಹೊಲಕ್ಕೆ ಗೋಧಿ ಬಿತ್ತಿದ್ರಾಯ್ತು ಅಂತೇಳಿ ಅಂದ್ಕೊಂಡಿದ್ದೆವು. ಅದಕ್ಕೆ ಇವತ್ತು 2-3 ದಿನ ಆಯ್ತು ರೀ. ಅದಕ್ಕೆ ನೀರು ಉಣಿಸ್ಕೇಸಿಂದ ಈಗ ನೆಲ ಆರ್ಯದಂತ ಅದಕ್ಕೆ ಇವತ್ತು ಬಿತ್ತಿದ್ರಾಯ್ತು ಅಂತೇಳಿ ಕೇಸಿಂದ ಖಾತಾ ತೊಗೊಂಡು ನಡ್ದಾರ ಅವ್ರು ಭೀ. ಇಲ್ಲಿ ನಾನು ಅಕ್ಕಿ ನೆನೆ ಇಡತ್ತಿದ್ರಿ ಈಗ. ಜಲ್ದಿ ಹೋಗ್ಬೇಕು ಹೊಲಕ್ಕೆ. ಆದ್ರೆ ಅಡ್ಗೆ ಅಂತೂ ಭಾಳಷ್ಟು ಲೇಟ್ ಆಗ್ಯದ ರೀ. ಟೈಮ್ ನೋಡಿದ್ರೆ 7:30 ಆಗಿ ಹೋಗ್ಯದ ಈಗ. ಅಡ್ಗೆ ಮಾಡ್ಬೇಕಾದ್ರಂತೂ 8, 9ರ ತನಕ ಅಂತೂ ಆತು ರೀ. ಅದಕ್ಕೆ ಬಡ ಬಡ ಒಂದು ಸ್ವಲ್ಪ ಅಕ್ಕಿ ನೆನೆ ಇಟ್ರೆ ದೌಡ ಇದು ಆತಂತ ಅನ್ನ ಆತಂತ ಹೇಳಿ ಒಂದು ಅರ್ಧ ಗಂಟೆದಷ್ಟು ನೆನೆ ಇಟ್ಟೆ. ನೆನೆ ಇಟ್ಕೇಸಿಂದ ಇವಾಗ ಅನ್ನಕ್ಕೆ ಇಟ್ಟೀನಿ ರೀ. ಪಲ್ಯ ಅಂತೂ ಏನರ ಒಂದಿಷ್ಟು ಅಂದ್ರೆ ಕಡ್ಲೆ ಪಲ್ಯ ಮತ್ತು ಒಂದಿಷ್ಟು ಸಾಂಬಾರು ಮಾಡ್ಬೇಕು ಇದಾರೆ. ಆಚೆ ಕಡೆಗೆ ಅನ್ನಕ್ಕೆ ಇಟ್ಟಿದ್ರು ನಾನು. ಅನ್ನಕ್ಕೆ ಇಟ್ಟು ಈಚೆ ಕಡೆ ಇಷ್ಟು ಪಲ್ಯ ಮಾಡಿ ರೊಟ್ಟಿ ಮಾಡಿದ್ರಾಯ್ತು ಅಂತ ಹೇಳ್ಕೇಸಿಂದ, ಅಂದ್ರೆ ಶೇಂಗಾ ಒಡೆದು ಇಟ್ಟಿದ್ದಿಲ್ಲ ರೀ ಅದು ಚಂದ ಮಾಡತ್ತ. ಅದಕ್ಕಾಗಿ ಒಂದಿಷ್ಟು ಶೇಂಗಾ ಒಡೆದು ಕೇಸಿಂದ ಹುರ್ಕೊಂಡು ಶೇಂಗಾ ಸಾರು ಮಾಡಬೇಕು. ಮತ್ತಿಷ್ಟು ಆ ಕಡ್ಲೆ ಪಲ್ಯ ಮೊನ್ನೊಂದಿಷ್ಟು ಉಡೋದೇ ಆಗಿದ್ದಿಲ್ಲ ರೀ. ಮೊನ್ನೆ ಒಂದಿಷ್ಟು ಉಳ್ದತ್ತು ಒಣಗಿಸಿಟ್ಟಿದ್ದೆ. ಆದ್ರೆ ಇನ್ನೊಂದಿಷ್ಟು ಹಸಿ ಕಡ್ಲೆ ಪಲ್ಯ ಇತ್ತು, ಅದಕ್ಕಾಗಿ ಅದಿಷ್ಟು ಕಡ್ಲೆ ಪಲ್ಯ ಮಾಡಬೇಕು.
2-3 ದಿನ ಅಂತೂ ನಾನು ವಿಡಿಯೋನೇ ಅಪ್ಲೋಡ್ ಮಾಡಿದಿಲ್ಲ ರೀ. ಯಾಕೆಂದರೆ ಆ ವಿಡಿಯೋ ಹಾಕಬೇಕಾದ್ರೆ ಈ ಹಾಡು ಜಾಸ್ತಿ ನಾ ಮಾಡಿರೋಂಥ ವಿಡಿಯೋದಾಗ ಪೂರ್ತಿಯಾಗಿ ಈ ಥರ ಹಾಡು ಅದೆಲ್ಲ ಬಂದುಬಿಟ್ಟಿತ್ತು ರೀ. ಮುಂಜಾನೆ ಹೊತ್ತು ಈ ಊರಾಗ ವಿಡಿಯೋ ಮುಂಜಾನೆ ಹೊತ್ತು ಎದ್ರಪ್ಲೇನೆ ಎಲ್ಲ ಹಾಡು ಹಚ್ಚಿಬಿಡ್ತಾರಲ್ಲ ರೀ. ಹಾಗಾಗಿ ಮೇನ್ ಮುಂಜಾನೆ ಹೊತ್ತು ವಿಡಿಯೋ ಮಾಡಬೇಕಾದ್ರೆ ಮುಂಜಾನೆ ಹೊತ್ತು ಜಾಸ್ತಿ ಇದ್ದಿರ್ತದೆ. ಹಾಗಾಗಿ ಎಲ್ಲ ವಿಡಿಯೋಗಳಿಗೆ ವಾಯ್ಸ್ ಓವರ್ ಕೊಡೋದೇ ಇತ್ತು. ಅದ್ರಾಗ ಬೇರೆ ಹೊಲ್ದಾಗ ಬೇರೆ ದಂಧೆ ಜಾಸ್ತಿ ಬಂದಿವಲ್ಲ ರೀ. ಹಾಗಾಗಿ ಕೇಸಿಂದ 2-3 ದಿನ ಅಂತೂ ಹೋಲ್ ಬಿಡು ಅಂತೇಳಿ ಕೇಸಿಂದ 3-4 ದಿನ ಆದರೂ ನಾನು ವಿಡಿಯೋ ಬಿಟ್ಟಿದ್ದಿಲ್ಲ ರೀ. ಈಗ 2 ದಿನ ಆಯಿತು ವಿಡಿಯೋ ಅಪ್ಲೋಡ್ ಮಾಡತ್ತಿದ್ದೆ. ಅದಕ್ಕೆ ಈ ಮುಂಜಾನೆ ವಿಡಿಯೋಕ್ಕಂತೂ ಪೂರ್ತಿಯಾಗಿ ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಮಾಡ್ಬೇಕಾದ್ರೆ ಭಾಳಷ್ಟು ಮತ್ತು ಒಂದು ತಾಸು ಹಿಡ್ದು ಹಿಡಿತದೆ ರೀ. ಹಂಗಾಗಿ ಕೇಸಿಂದ ಭಾಳಷ್ಟು ಲೇಟ್ ಆತಂತ ಕೇಸಿಂದ ನಾ ಆ ವಿಡಿಯೋನ ಮಾಡಲಿಲ್ಲ. ಇವಾಗೇನೋ ದಂಧೆ ಒಂದು ಸ್ವಲ್ಪ ಕಮ್ಮಿ ಆಗ್ಯಾವ ರೀ. ಇನ್ನೊಂದು ಸ್ವಲ್ಪ ಹತ್ತಿ ಬಿಡಿಸೋದು ಉಳ್ದದ. ಆದ್ರೆ ಇನ್ನೊಂದು 2 ದಿನ ಆತು ರೀ. ಅಂದ್ರೆ ಏನು ಭಾಳಷ್ಟು ಜನ ಏನು ಇಲ್ಲ ಈಗ, ಅಷ್ಟೇ ಒಂದು ನಾಲ್ಕು ಮಂದಿ ಬಿಡ್ಸಾಕತ್ತಿದ್ವಿ. ಅದಕ್ಕೆ ಏನೋ ಟೈಮ್ ಸಿಗ್ಲತ್ತು, ಒಂದು 2 ದಿನ ಆಯ್ತು ವಿಡಿಯೋ ಅಪ್ಲೋಡ್ ಮಾಡತ್ತಿದ್ದ. ಇವತ್ತು ಅದಿಷ್ಟು ನಾವು ಹತ್ತಿ ಬಿಡಿಸ್ಕೇಸಿಂದ ಮತ್ತು ಅದಿಷ್ಟು ಗೋಧಿನ ಚೆಲ್ಬೇಕು ರೀ. ಭಾಳಷ್ಟು ಲೇಟ್ ಆಗಿದ್ದು ಗೋಧಿ ಚೆಲ್ಬೇಕಾದ್ರಂತೂ ಹೊಲ ಇಲ್ಲ ಅಂತ ಹೇಳ್ಕೇಸಿಂದ ಬಿಟ್ಟಿದ್ದೆವು. ಅದಕ್ಕೆ ಇವಾಗ ಎಲ್ಲ ಗಳೆ ಹೊಡೆದು ಮತ್ತು ನೀರು ಉಣಿಸಿ ರೆಡಿ ಮಾಡಿ ಇಟ್ಟಿದ್ರು ಹೊಲ. ಇವತ್ತು ಚೆಲ್ಬೇಕಂತೇಳಿ ಅಂದ್ಕೊಂಡ್ವಿ. ಅದಿಷ್ಟು ಗೋಧಿ ಚೆಲ್ಲೋದು. ಇನ್ನೊಂದು 2-3 ದಿನ ಆದ್ರಂತೂ ಪೂರ್ತಿಯಾಗಿ ಹತ್ತಿ ಹೊಲ ಹತ್ತಿ ಬಿಡಿಸೋದಂತ ಆಗ್ಬಿಡ್ತ್ರಿ. ಅಲ್ಲಿದೇನು ಜಾಸ್ತಿ ದಂಧಿಲ್ಲ. ಏನೋ ಒಂದು ಸ್ವಲ್ಪ ಜವಿ ಹಾಕಿದೇವೆ ರೀ ಮೊದ್ಲಿಗೆ. ಭಾಳ ದಿನ ಅಂದ್ರೆ ಭಾಳಷ್ಟು ಮುಂದೆ ಆಗಿಬಿಟ್ಟಿದ್ರೆ ಜವಿ ಅಂತ ಜಾಸ್ತಿ ಒಂದು ಸ್ವಲ್ಪ ಕಸಕ್ಕೆ ಬಂದಿತ್ತು. ಅದಿಷ್ಟು ಕಸ ತೆಗಿಬೇಕು. ಆಮೇಲೆ ಹತ್ತಿ ಬಿಡ್ಸಿದ ಮೇಲೆ ತೆಗಿಬೇಕಂತೇಳಿ ಕಿಸಿಂದ ಬಿಟ್ಟಿದ್ದೆ. ಯಾಕಂದ್ರೆ ಅದ್ರಾಗ ಬೇರೆ ಜಾತ್ರೆ ಬೇರೆ ಬಂದಿದೆಲ್ಲ ರೀ ಈಗ. ಅದಿಷ್ಟು ಜಾತ್ರೆ ಅಟ್ಟಿಗೆ ಜಮಿ ಹೊಲ ಕಸ ತೆಗೆದು ಬಿಡ್ಬೇಕಂತೇಳಿ ಅಂದ್ಕೊಂಡ್ವಿ. ಏನು ಕಸ ತೆಗೆದಂತ ಆಗಂಗೆ ಕಾಣಲ್ಲ. ಇನ್ನು ಎಷ್ಟು ಒಂದು ಐದಾರು ದಿನನೇ ಉಳ್ದದ ರೀ ಜಾತ್ರೆ ಅಂತೂ, ಜಾಸ್ತಿ ಏನು ಉಳ್ದಿಲ್ಲ. ಅದ್ರಾಗ ಅದು ನಾವು ಇನ್ನೂ ಮನೆ ಕ್ಲೀನ್ ಮಾಡಿಲ್ಲ. ಏನಾದ್ರೆ ಹುಣ್ಣಿ ಅಟ್ಟಿಗೆ ಮನೆ ಅದೆಲ್ಲ ಕ್ಲೀನ್ ಮಾಡಿ, ಈ ಮನೆ ಕ್ಲೀನ್ ಮಾಡಬೇಕಾದ್ರೆ ಅಂತೆ ಒಂದು 2 ದಿನ ಟೈಮ್ ಹಿಡಿದು ಬಿಡ್ತದೆ ರೀ. ಅದಕ್ಕೆ ಕೇಸಿಂದ ಹೋಲ್ ಬಿಡು ಕಸ ಆಮೇಲೆ ಜಾತ್ರೆ ಆದ್ಮೇಲೆ ತೆಗೆದ್ರೆ ಆಯ್ತು ಅಂತೇಳಿ ಕೇಸಿಂದ ಬಿಟ್ಟಿದ್ವಿ. ಅದಿಟ್ಟು ಹತ್ತಿ ಹೊಲಾರೆ ಖಾಲಿ ಮಾಡ್ಬೇಕಂತೇಳಿ ಕೇಸಿಂದ ಅದಿಟ್ಟು ಹತ್ತಿ ಬಿಡಿಸಿ ಮತ್ತು ಅದಿಷ್ಟು ಗೋಧಿ ಹೊಲ ಗೋಧಿ ಚೆಲ್ದೇವು ಅಂದ್ರಂತೂ ಹೊಲ್ದಾನ ಕೆಲಸ ಅಂತೂ ಅದಿಷ್ಟು ಆಯ್ತು ರೀ. ಆದರೂ ಇನ್ನು ಹೊಲ್ದಾಗಂತೂ ಏನು ರೀ ಡೈಲಿ ಕೆಲಸ ಇರ್ತಾವೆ, ಒಂದಾಗದ್ರೆ ಒಂದು ಕೆಲಸ ಇದ್ದೇ ಇರ್ತದೆ. ಅದಕ್ಕಾಗಿ ಎಲ್ಲ ಮನೆ ಕೆಲಸ ಅಂತೂ ಭಾಳ ಜಾಸ್ತಿ ಅಂತೇಳಿ ಕೇಸಿಂದ ಅದಿಷ್ಟು ಬಡ ಬಡ ಬಿಡಿಸಿಬಿಟ್ರೆ ಆಯ್ತು ಅಂತೇಳಿ ಕೇಸಿಂದ ಜಾಸ್ತಿ ಜನನೇ ಇದು ಬಿಡ್ಸಾಕತ್ತಿದ್ವಿ. ಇನ್ನು 2-3 ದಿನದಾಗಂತೂ ಖಲಾಸ್ ಆತು ರೀ. ಇವಾಗಂತೂ ಸಾಂಬಾರು ಮಾಡತ್ತಿದ್ರೆ ನಾನು, ಅನ್ನ ಅಂತೂ ಮಾಡೋದಾಗ್ಯದ ರೀ. ಶೇಂಗಾ ಸಾರು ಮಾಡತ್ತಿದ್ರೆ ನಾನು. ಇವಾಗ ಲೇಟ್ ಆಗ್ಯದ. ಕುಕ್ಕರ್ದಾಗ ಬ್ಯಾಳೆ ಹಾಕಿ ಕುದಿಸ್ಬೇಕಾದ್ರಂತೂ ಭಾಳಷ್ಟು ಲೇಟ್ ಆತು ಅಂತೇಳಿ ಅದ್ರಾಗ ಬೇರೆ ಶೇಂಗಾ ಸಾರು ಮತ್ತು ಒಂದಿಷ್ಟು ಉದ್ರ ಪಲ್ಯ ಅಂದ್ರೆ ಕಡ್ಲೆ ಪಲ್ಯ ರೀ. ಒಂದಿಷ್ಟು ಬ್ಯಾಳೆ ಹಾಕಿಸಿಂದ ಕಡ್ಲೆ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡು.
ಇವತ್ತಂತೂ ಹುಡುಗರೆಲ್ಲ ಒಂದು ಸ್ವಲ್ಪ ದೌಡನೆ ಹೋಗೋರಿದ್ದಾರೆ, ಅದಕ್ಕಾಗಿ ದೌಡನೆ ರೆಡಿಯಾಗಿದೆ. ಇಷ್ಟು ಶೇಂಗಾ ಹುಳಿತನ ಇದಿಷ್ಟು ಸಾಂಬಾರು ಮಾಡಿಟ್ಟೀನಿ. ಇವಾಗ ಬೀಜ ಚೆಲ್ಲಕತ್ತಿದ್ದೇವೆ ರೀ. ಅವರು ನೇಗಿಲು ಹೊಡೆದು ಬಿಟ್ಟಿದ್ರು, ಆ ನೇಗಿಲು ಸಾಲಿನಾಗೆ ಚೆಲ್ಲಕತ್ತಿದ್ದೆವು. ಅಂದ್ರೆ ಇದಿಷ್ಟ ಬೀಜ ಚೆಲ್ಕೇಸಿಂದ ಹಿಂದಿಷ್ಟ ಹೊಡಿತೀನಿ ಅಂತ ಹೇಳಿದ್ರೆ ಈ ಒಂದು ಸ್ವಲ್ಪ ಹಸಿ ಪೂರ್ತಿಯಾಗಿ ಆರ್ಬಿಟ್ಟೈತ್ರಿ ಅದು. ನೀರು ಪೆಲೆನೆ ಉಣ್ಸಿದಂದ್ರೆ ಭೀ ಒಂದು ಸ್ವಲ್ಪ ಬಿತ್ಲಿಕ್ಕೆ ಲೇಟ್ ಆಗೈತಲ್ರಿ, ಹಂಗಾಗಿ ಕೇಸಿಂದ.
ಬುಸ್ ಮಾಡ್ತಾರ ಇಸ್ ಬೀಜ ಇದೇ ಹಾಕ್ಲೇನ?
ಖಾತ್ನಾಗ ಹಾಕು.
ಹಾಂ, ಹಾಕ್ನಾಗ ಏಮ ಮನಾರ್ ದಟ್ಟಿಗೆ ಇದು ದಟ್ಟಿಗೆ ಮನಾರ.
ದಟ್ಟ ಐತೆ ಬಿಡು, ಈ ಕಡೆ ದಟ್ಟ ಇದೆ. ಅದು ಇದ್ರ ಮೇಲೆ ತೆಗಿಯವು ಬೀಜ.
ಕಸ ಹೆಚ್ಚಾತು ಮಾಮ ಇದು.
ಆಗಲ್ಲ, ಹಾಕು.
ಕಾಸ್ಕೊಲಿ.
ಹಾಕೋ.
ಸಾಕು.
ಠೀಕ್ ಹಾಕೋ. ನಮಗೆ ಈ ಕಡೆ ಹಳಕ ಇದೆ. ಹ್ಞೂ, ಕಲಸು. ಹಾಕು.
ಹೋಗಿ ಬರ್ತಾನ.
ಹಾಕಿ ಇಲ್ಲಿಡು.
ಎಲ್ಲಿ ಹಿಡ್ದು? ಒಂದು ಸಾಲ್ ಬಿಟ್ಟು ಹಾಕ್ತೀನಿ ನೋಡು, ದೊಡ್ಡ. ತಟ್ ಚಲಿ.
ಚಲು ಚಲು.
ಈಗ.
ಹ್ಞೂ ಹ್ಞೂ ಬಾ. ದಂಡಿ ಸಾಲ.
ದಂಡಿ.
ಹ್ಞೂ.
ಅದು ಹಿಂದ್ಗಡೆ ತಿರುಗ್ತದೆ ಇದು.
ಗಳೆ ಹೊಡಿತಾನ.
ನೀ ಹಿಂದ್ಗಡೆ ಹೊಡ್ತಿ ಹಂಗೆ.
ಹ್ಞೂ, ಇದು ಗಳೆ ಹೊಡಿತದ. ದಂಡಿ ಹಾಕು. ಯಾಕಾಗಲ್ಲ, ಹಾಕು.
ಇದು ಹಾಕಿದಲ್ಲ ನೀ.
ಹಾಕು, ಒಂದು ಚೀಲ ಪೂರ ಹೋಲಿ. ಹಾಗೆ ಚಲ್ಕೋ ದಂಡಿ. ಹ್ಞೂ, ನೋಡು.
ಹೌದು, ಒತ್ತೆ ನೆಗಲಿ ಕಟ್ಟಿ ಹೋಗು.
ಇದಕ್ಕೆ ಗೋಧಿ ಚಲೋಗತ್ತೀವ್ರಿ. ಆ ಕಡ್ದು ಎರಡು ಚಿಟ್ ಶೇಂಗಾ ಮತ್ತು ಡಬ್ಬ ಶೇಂಗಾ ಹೊಲ ಅದ. ಪಲ್ಯ ಒಂದು ನೀರು ಬಿಟ್ಟಿದ್ರು, ಯಾಕಂದ್ರೆ ಹಸಿ ಇದ್ದಿಲ್ಲ ರೀ ಇದಕ್ಕೆ. ಹಾಗಾಗಿ ಹಸಿ ಇದ್ಲಿಂದ್ರೆ ಬರಬರ ನಾಟಂಗಿಲ್ತೆ. ಮೊದ್ಲ ನೀರು ಉಣಿಸಿ ಆ ಕಡೆ ಅದಿಷ್ಟ ಉಳಿತ್ರಿ ಹೊಲ. ಬೀಜ ಜಾಸ್ತಿ ಆಯ್ತು ಅಂತೇಳಿ ಹಾಕ್ಲಿಲ್ಲ ಅದಕ್ಕೆ. ಗೋಧಿ ಅಂತ ಚಲೋ ಆಗ್ಯದ್ರಿ. ಇದೊಂದು ಚೀಲ ಖಾತಾ ಚೆಲ್ಬೇಕಿನ. ಹಾಂ, ಎಲ್ಲಿ ತಕ ಹಾಕೊಲ್ರಿ ಅವು ಬೀಜ? ಹೊಳಕ್ಕೆ ಎಲ್ಲಿ ಬರ್ತದ ಮನಾರ, ಅದಕ್ಕೆ ದಟ್ಟಾಗ್ಯದ. ಹೊತ್ತ ಟೈಮ 4:30 ಆಗ್ಯದ್ರಿ. ಅಲ್ಲಿ ಮ್ಯಾಲ ಹತ್ತಿ ಹೊಲ್ದಾಗ ಹತ್ತಿ ಬಿಡ್ಸಕತ್ತಾರಿ. ನಾಲ್ಕು ಮಂದಿ ಹರ ಹತ್ತಿ ಬಿಡ್ಸೋರು. ಅದಿಷ್ಟ ಇದಿಷ್ಟ ನೇಗಿಲು ಹೊಡಿಯತ್ತಿದ್ರು. ಅದಕ್ಕೆ ನಾ ಇಟ್ಟು ಬೀಜ ಚೆಲ್ಲಕ್ಕೆ ಬಂದಿದ್ದ. ಬೀಜ ಅಂತೂ ಗೋಧಿ ಬೀಜ ಅಂತೂ ಚಲೋದಾಗ್ಯದ್ರಿ. ಖಾತಾ ಹಾಕ್ಲತ್ತಿದ್ದೆವು.